Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಒಂದೆರಡು ದಿನದಿಂದ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಹಂಗಾಗಿ ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಸ್ವಲ್ಪ ಗಂಜಿ ಕುಡ್ಕೊಂಡು ಈಗ ವರ್ಕಿಗೆ ಹೊರಡ್ತಾ ಇದ್ದೀನಿ. ಇದು ಸಂಡೇಯ ವಿಡಿಯೋ. ಆಲ್ಮೋಸ್ಟ್ Instagram ಮತ್ತು Facebook ಲ್ಲಿ ನೋಡಿರೋರಿಗೆ ಗೊತ್ತಾಗಿರುತ್ತೆ. ಅಂದರೆ ಅವತ್ತಿಂದ ಅಪ್ಡೇಟ್ ಎಲ್ಲ ನಾನು ಸ್ಟೋರಿಯಲ್ಲೆಲ್ಲ ಹಾಕಿದ್ದೆ. ಹಾಗೆ ವರ್ಕಿಗೆ ಹೋಗೋವಾಗ ನಮ್ಮ ರೊಟೀನ್ ಹೇಗಿರುತ್ತೆ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಫಸ್ಟ್ ಹೋಗ್ತಾ ಇರೋದೀಗ ಗೃಹ ಪ್ರವೇಶಕ್ಕೆ. ಗೃಹ ಪ್ರವೇಶಕ್ಕೆ ಅಂದ್ಬಿಟ್ಟು ಸಿಂಪಲ್ makeup hairstyle ನ ಕೇಳಿದರು. ಒಂದು ಮೂರು hairstyle ಹಾಗೆ ಒಂದು makeup ಸ್ಯಾರಿ ಎಲ್ಲ ಇತ್ತು. ಅದಕ್ಕೆ ಬೆಳಿಗ್ಗೆನೇ ಹೊರಟಿದ್ವಿ. ಇವತ್ತು ಒಂದೇ ದಿನದಲ್ಲಿ ನನಗೆ ಮೂರು ಇವೆಂಟ್ ಬುಕ್ ಆಗಿತ್ತು. ಅಂದರೆ ಟೈಮಿಂಗ್ಸ್ ಎಲ್ಲ ಸ್ವಲ್ಪ ವೇರಿಯೇಷನ್ ಇದ್ದಿದ್ದರಿಂದ ಓಕೆ ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಇತ್ತು. ಹಂಗಾಗಿ ನಾನು ಒಪ್ಕೊಂಡಿದ್ದೆ. ಆದಷ್ಟು ಬೇಗ ಒಂದು ಸೆವೆನ್ ಒಳಗಡೆ ಅಲ್ಲಿ ನಾನು ರೀಚ್ ಆಗಬೇಕಿತ್ತು. ನಮ್ಮ ಕುಣಿಗಲಿಂದ ಒಂದು ಟೆನ್ ಟು ಲೆವೆನ್ ಕಿಲೋಮೀಟರ್ ಒಳಗಡೆ ಈ ಊರು ಸಿಗುತ್ತೆ. ಎಕ್ಸಾಕ್ಟಾಗಿ ಹೇಳೋದೆಲ್ಲ ಏನು ಬೇಡ ಅಂತ ಅಂದ್ಕೊತೀನಿ. ಬೇರೆಯವರ ಪ್ರೈವೇಸಿಗೆ ಸುಮ್ಮನೆ ನಾವು ಅದೆಲ್ಲ ಹೇಳಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಹೇಳಕ್ಕೆ ಹೋಗ್ತಿಲ್ಲ ಅಷ್ಟೇ. ನೋಡ್ತಿರ್ಬೋದು ರೂಟ್ ಹೇಗಿದೆ ಅಂದ್ಬಿಟ್ಟು. ನಾವು ಎಕ್ಸಾಕ್ಟ್ ಲೊಕೇಶನ್ಗೆ ರೀಚ್ ಆಗೋ ಅಷ್ಟರಲ್ಲಿ ಸ್ವಲ್ಪ ರೂರಲ್ ಸೈಡ್ ಆಗಿರೋದ್ರಿಂದ ಗೊತ್ತಾಗಲಿಲ್ಲ ಬೇಗ. ಹಾಗಾಗಿ ಸ್ವಲ್ಪ ಕೇಳ್ಕೊಂಡು ಕೇಳ್ಕೊಂಡೆಲ್ಲ ಹೋಗೋ ಅಷ್ಟರಲ್ಲಿ ಸೆವೆನ್ನೇ ಆಯಿತು. ಫೈನಲಿ ಈ ಮನೆಗೆ ಇವತ್ತು ಹೋಗ್ತಾ ಇರೋದು ನಾನು ಗೃಹ ಪ್ರವೇಶದ makeup ನ ಮಾಡೋದಕ್ಕೆ ಅಂದ್ಬಿಟ್ಟು. ರಂಗೋಲಿ ಎಲ್ಲ ಚೆನ್ನಾಗಿ ಹಾಕಿ ಮನೆಗೂ ಎಲ್ಲ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಈಗ makeup ಪು ಮತ್ತು ಸ್ಯಾರಿ ಎಲ್ಲ ಆಗಿತ್ತು. ಲಾಸ್ಟಲ್ಲಿ ಈಗ ನಾನು hairstyle ನ ಮಾಡ್ತಾಯಿದ್ದೀನಿ. ಫುಲ್ಲು ಎಲ್ಲ ಡೀಟೇಲಾಗಿ ವೀಡಿಯೋ ಮಾಡೋದಕ್ಕಾಗಲ್ಲ, ಕೆಲವರೆಲ್ಲ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಹಾಗೆ ನಮಗೂ ಕೂಡ ಅಷ್ಟೊಂದು ಟೈಮ್ ಇರಲ್ಲ ಅಲ್ಲಿ ವೀಡಿಯೋ ಎಲ್ಲ ಮಾಡೋ ಅಷ್ಟು. ಹಾಗಾಗಿ ಸ್ವಲ್ಪ ಸ್ವಲ್ಪ ಹೈಲೈಟ್ಸ್ನ ನಿಮಗೆ ನಾನು ಶೇರ್ ಮಾಡ್ತೀನಿ. ಫಸ್ಟು ಆ ಥರ ಒಂದು hairstyle, ಹಾಗೆ ನೆಕ್ಸ್ಟು ಈ ಥರ ಒಂದು ಫ್ರೀ ಹೇರ್ಸ್ನ ಕೇಳಿದರು, ಇದು ಒಂದು. ನೆಕ್ಸ್ಟು ಇನ್ನೊಂದು ಈ ಥರ hairstyle ನ ಕೇಳಿದರು. ಟೋಟಲ್ ಮೂರು hairstyle ಆಯಿತು. ಅಲ್ಲಿ ಮುಗಿಸ್ಕೊಂಡು ಈಗ ನಾವು ಇನ್ನೊಂದು ಕಡೆ ಹೊರಟಿದ್ದೀವಿ. ಇಲ್ಲಿ ಒಂದು ಸ್ಯಾರಿ ಡ್ರ್ಯಾಪಿಂಗ್ ಮತ್ತು hairstyle ಇತ್ತು. ಇವರು ಬೀಗರ ಊಟಕ್ಕೆ ರೆಡಿ ಆಗ್ತಿದ್ರು ಬ್ರೈಡು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಮಗಳು ಹೋಗಿದ್ವಿ. ನಾವು makeup ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಮನೆಯವರು ಮಗನಿಗೆ ಅವನು ಮಲ್ಕೊಂಬಿಟ್ಟಿದ್ದ. ನಾವು ಬರೋ ಅಷ್ಟರಲ್ಲಿ ಎಲ್ಲ ಮುಖ ಎಲ್ಲ ತೊಳೆಸಿ ಅಲ್ಲೇ ರೆಡಿ ಮಾಡಿದರು, ಡ್ರೆಸ್ ಚೇಂಜ್ ಮಾಡಿಕೊಂಡು. ಹಾಗೆ ಈಗ ನೆಕ್ಸ್ಟ್ ಇದು ಕುಣಿಗಲಲ್ಲೇ ಇದ್ದಿದ್ದು. ಅಲ್ಲಿ ಸ್ಯಾರಿ ಎಲ್ಲ ಹಿಂದಿನ ದಿನವೇ ಅವರು ಪ್ರೀ ಪ್ಲೀಟ್ಗೆ ಕೊಟ್ಟಿದ್ದರು. ಮಾಡ್ಕೊಂಡು ಹೋಗಿದ್ರಿಂದ ಸ್ವಲ್ಪ ಬೇಗನೆ ಆಯ್ತು ಅಂತ ಹೇಳ್ಬೋದು. hairstyle ಈ ಥರ ಬಂದಿತ್ತು. ಹಾಗೆ ಸ್ಯಾರಿ ಡ್ರ್ಯಾಪಿಂಗ್ ನೋಡ್ತಿರ್ಬೋದು. ಮುಂಚೆನೇ ಪ್ರೀ ಪ್ಲೀಟ್ ಮಾಡಿದ್ರಿಂದ ಬೇಗ ಉಡ್ಸೋದಕ್ಕಾಯಿತು. ಅದು ಇನ್ನೊಂದು ನೆಕ್ಸ್ಟು ಇನ್ನೊಂದು ಕಡೆ ಹೋಗ್ಬೇಕಿದ್ದಿದ್ರಿಂದ ಸ್ವಲ್ಪ ಬೇಗ ಬೇಗನೆ ಮಾಡಿ. ಇವರು makeup ಎಲ್ಲ ಏನು ಮಾಡಿಸ್ಕೊಳ್ಳಿಲ್ಲ, ಅವ್ರಿಗೆ ಸ್ಕಿನ್ನು ಅಲರ್ಜಿ ಇದೆಯಂತೆ, ಅಂದರೆ makeup ಮಾಡಿಕೊಂಡ್ರೆ ಆಗೋದಿಲ್ಲ. ಹಾಗಾಗಿ ಡೈಲಿ ಅವ್ರು ಏನು ಸಿಂಪಲ್ಲಾಗಿ ರೆಡಿ ಆಗ್ತಾರೋ ಅಷ್ಟೇ ಸಾಕು, makeup ಎಲ್ಲ ಬೇಡ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು hairstyle ಮತ್ತು ಸ್ಯಾರಿ ಡ್ರಾಪಿಂಗ್ನ ಮಾಡಿ ಈಗ ಅಲ್ಲಿಂದ ಕೂಡ ಹೊರಡ್ತಾ ಇದ್ದೀನಿ. ಒಂದು ತರ್ಟಿ ಮಿನಿಟ್ಸ್ ಒಳಗಡೆನೇ ಆಯಿತು ಅಂತಲೇ ಹೇಳ್ಬೋದು. ಆ ಒರ್ಜಿನಲ್ ಹೇರ್ಗೆ ಮಾಡಿದ್ದು ಅವ್ರದ್ದು hairstyle. ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ಕೊಟ್ರು. ಈಗ ಅಲ್ಲಿಂದ ನೆಕ್ಸ್ಟು ಇನ್ನೊಂದು ಲೊಕೇಶನ್ಗೆ ಹೊರಟಿದ್ದೀವಿ. ಬೆಳಿಗ್ಗೆನೇ ಸ್ವಲ್ಪ ಗಂಜಿ ಕುಡ್ದಿದ್ದಷ್ಟೇ, ಅಷ್ಟು ಕುಡಿಯೋದೇ ಹಾಗೆ ಹೋದರೆ ಆ ಕಾಲೆಲ್ಲ ನಡ್ಕೊ ಬಂದ್ಬಿಡುತ್ತೆ, ಕೆಲಸ ಮಾಡೋದಕ್ಕಾಗಲ್ಲ. ಹಾಗಾಗಿ ಈಗಾಗಲೇ ಎರಡು ಕಡೆ work ಮುಗ್ದಿತ್ತು. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಿತ್ತು. ಆಲ್ರೆಡಿ ಟೆನ್ ಟೆನ್ ತರ್ಟಿ ಆಗಿತ್ತು ಅನಿಸುತ್ತೆ ನಾನು ತಿಂಡಿ ಮಾಡುವಾಗ. ನಾವು ಇಲ್ಲಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಮನೆಯವರು ತಿಂಡಿ ತಿನ್ಕೊಂಡು ಬಂದು ನನಗೆ ಮತ್ತು ನನ್ನ ಮಗಳಿಗೆ ಪಾರ್ಸಲ್ನ ತೊಗೊಂಬಂದಿದ್ರು. ಆ ನೋಡಿ ಹತ್ತು ಕಾಲಾಗಿದೆ ಟೈಮು ನಾವು ತಿಂಡಿ ತಿನ್ನೋವಾಗ. ದೋಸೆನ ತೊಗೊಂಬಂದಿದ್ರು. ತಿನ್ಕೊಂಡು ಹಾಗೆ ಕಾರಲ್ಲೇ ಈಗ ಹೋಗ್ತಾಯಿದ್ದೀವಿ.
ನೋಡಿ, ನಾವು ಕಾರ್ ತೊಗೊಂಡಿದ್ದು ಇದೇ ಉದ್ದೇಶಕ್ಕೆ. ಈಗ ಕೆಲಸಕ್ಕೆಲ್ಲ ಹೋಗೋವಾಗ ತುಂಬಾ ಕಷ್ಟ ಆಗುತ್ತೆ ಟೂ ವೀಲರೆಲ್ಲ ಹೋಗೋದು. ಹಾಗೆ ಮಕ್ಕಳು ಕೂಡ ಜೊತೆಯಲ್ಲೇ ಇರ್ತಾರೆ. ಹಂಗಾಗಿ ನಮಗೆ ತುಂಬ ಅವಶ್ಯಕತೆ ಇತ್ತು. ನಾವು ಬಸ್ಸಲ್ಲಿ ಮತ್ತು ಆ ಬೇರೆ ವೆಹಿಕಲ್ಗಳೆಲ್ಲ ಆನ್ ಟೈಮ್ಗೆ ಕರೆಕ್ಟಾಗಿ ರೀಚ್ ಆಗೋದಕ್ಕಾಗಲ್ಲ. ಹಾಗೆ ಇದು ಕೂಡ ಒಂದು ರೂರಲ್ ಸೈಡೇ ಆಗಿರೋದ್ರಿಂದ ಅಲ್ಲೆಲ್ಲ ಎಕ್ಸಾಕ್ಟಾಗಿ ಟ್ರಾನ್ಸ್ಪೋರ್ಟೆಲ್ಲ ಅಷ್ಟು ಫೆಸಿಲಿಟಿ ಇರಲ್ಲ. ಹಂಗಾಗಿ ನಮ್ಗೆ ತುಂಬಾ ಎಲ್ಪ್ ಆಗ್ತಿದೆ ಈಗ ಅಂತಲೇ ಹೇಳ್ಬೋದು. ಇವರು ಆ ಮಗಳ ಫಸ್ಟ್ ಬರ್ತಡೇಗೆ ರೆಡಿಯಾಗಿದ್ದರು. ಹಾಗೆ ಒಂದು ತ್ರೀ ಮಂತ್ಸ್ ಬ್ಯಾಕ್ ಒಂದು ಸಲ ಫೋಟೋ ಶೂಟ್ ಕೂಡ ಮಾಡಿಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ನಮ್ಮ ಹತ್ರ ಬಂದು ಇಲ್ಲೇ ಶಾಪಲ್ಲಿ ರೆಡಿ ಮಾಡಿಸ್ಕೊಂಡು ಹೋಗಿದ್ರು. ಆವಾಗ ಅವ್ರಿಗೆ ಅದು ತುಂಬ ಇಷ್ಟ ಆಗಿತ್ತು ಅಂದ್ಬಿಟ್ಟು ಈಗ ಅವರು ನಮ್ಮ ಮಗುದು ಬರ್ತಡೇ ಫಸ್ಟ್ ಬರ್ತಡೇಗೆ ಈ ಥರ ರೆಡಿಯಾಗಿದ್ದರು. ಸೆಮಿ ಬ್ರೈಡಲ್ makeup ಮತ್ತು hairstyle ನ ಕೇಳಿದರು. ಹಾಗೆ ಜ್ಯುವೆಲರಿ ಕೂಡ ಸಿಂಪಲ್ಲಾಗಿ ಕೇಳಿದರು. ಸಂಜೆವರೆಗೂ ಇರಬೇಕಲ್ಲ, ಹಂಗಾಗಿ ಸೆಮಿ ಬ್ರೈಡಲ್ makeup ನ ಮಾಡಿಸ್ಕೊಂಡಿದ್ರು. ಅಲ್ಲಿ ಕೂಡ ಮುಗಿಸ್ಕೊಂಡು ವರ್ಕ್ನ ನಾವೀಗ ಹೊರಟಿದ್ದೀವಿ ಅಲ್ಲಿಂದ. ನಿಮಗೆ ಕೆಲಸ ಎಲ್ಲ ಮಾಡಿ ಟಯರ್ಡ್ ಆಗಲ್ವಾ ಅಂತ ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಕೇಳಿದರು. ಯಾಕಾಗಲ್ಲ, ನಮಗೂ ತುಂಬಾ ಆಗುತ್ತೆ, ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಅಂತಲೂ ಕೂಡ ಅವ್ರು ಕೇಳಿದರು. ನನಗೆ ಅವರು ಅವ್ರಿಗೆ ನಾನು ಕಮೆಂಟಲ್ಲೇ ಅಲ್ಲಿ ಆನ್ಸರ್ ಮಾಡಿದ್ದೆ. ಏನು ಮಾಡೋಕ್ಕಾಗಲ್ಲ, ಅದು ನಾವು ಯಾವ ರೀತಿ ನಮ್ಮ ಲೈಫ್ನ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವೋ ಅದೇ ಥರ ಹೋಗ್ತಾ ಇರುತ್ತೆ. ಆಗೋದೇ ಇಲ್ಲ ಅಂತ ಕೂತ್ಕೊಂಡ್ರೆ ಆಗಲ್ಲ. ಇಲ್ಲ ಏನಾಗಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ಅಂತ ತಲೆ ಕೆಡಿಸ್ಕೊಳ್ದೆ ಮುಂದೆ ಹೋಗ್ತಿದ್ರೆ ಲೈಫ್ ಚೆನ್ನಾಗೇ ಹೋಗುತ್ತೆ ಅಂತ ಹೇಳ್ಬೋದು. ಅಲ್ಲಿಂದ ಬಂದಮೇಲೆ ಮಕ್ಕಳು ಐಸ್ ಕ್ರೀಮ್ ಬೇಕು ಅಂದರು. ಬಿಸಿಲು ಕೂಡ ತುಂಬಾ ಜಾಸ್ತಿ ಇವಾಗ, ಫುಲ್ ಸುಸ್ತೇ ಆಗೋಯ್ತು. ಕೆಲಸ ಮಾಡಿ ಸುಸ್ತಾಗೋದಕ್ಕಿಂತ ಬಿಸಿಲಲ್ಲಿ ಓಡಾಡಿನೇ ಸುಸ್ತಾಗೋಗುತ್ತೆ ಒಂಥರ. ಹೊರ್ಗಡೆ ಎಲ್ಲ ಹೆವಿ ಬಿಸಿಲಿರೋದ್ರಿಂದ ಸೆಕೆ ಸೆಕೆ ಥರ ಆಗ್ತಾ ಇರುತ್ತೆ. ಹಾಗೆ ನೀವು ನಾವಿವತ್ತು ಹೋಗಿದ್ದು ಕೂಡ ಲಾಸ್ಟು ಲಾಸ್ಟ್ ಲೊಕೇಶನು ಕೂಡ ಸ್ವಲ್ಪ ರೂರಲ್ ಸೈಡ್ ಆಗಿರೋದ್ರಿಂದ ಹೆವಿ ಬಿಸಿಲಿತ್ತು ಅಲ್ಲಿ, ಫುಲ್ ಸುಸ್ತಾಗೋಗಿತ್ತು. ಅದಕ್ಕೆ ಅಲ್ಲಿಂದ ಬರ್ತಾ ಹಾಗೆ ಐಸ್ ಕ್ರೀಮ್ ಎಲ್ಲ ತಗೊಂಡು ಬಂದ್ವಿ. ಇದು ನಮ್ಮ ಕುಣಿಗಲ್ಲಲ್ಲೇ ಮದ್ದೂರು ರೋಡಲ್ಲಿ ಹೊಸ್ದಾಗಿದೆ ಅರುಣ್ ಐಸ್ ಕ್ರೀಮ್ ಅಂದ್ಬಿಟ್ಟು, ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಸಖತ್ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಕೇಕ್ಗಳು ಕೂಡ ಸಿಗುತ್ತೆ ಅಲ್ಲೇ, ಐಸ್ ಕೇಕು ಚೆನ್ನಾಗಿತ್ತು. ನೋಡಿ, ಅಲ್ಲೊಂದು ಚಿಕ್ಕ ಅಕ್ವೇರಿಯಂ ಇತ್ತು, ಅಲ್ಲೊಂದು ಫಿಶು ಡಿಫ್ರೆಂಟಾಗಿತ್ತು, ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ನ ತಗೊಂಡೆ. ಐಸ್ ಕ್ರೀಮಲ್ಲಿ ಇಷ್ಟೊಂದು ವೆರೈಟಿ ನಮ್ಮೂರಲ್ಲಿ ಇದೆ ಫಸ್ಟು ನಾವು ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ, ಟೇಸ್ಟು ಕೂಡ ಚೆನ್ನಾಗೇ ಇತ್ತು. ಹಂಗಾಗಿ ನಿಮಗೂ ತೋರಿಸೋಣ ಅಂತ ಅನ್ನಿಸ್ತು, ತೋರಿಸ್ತಾ ಇದ್ದೀವಿ. ಅಲ್ಲೇ ಎಲ್ಲ ತಿನ್ನೋದಕ್ಕೆ ಆವಾಗಲೇ ಹೇಳಿದ್ನಲ್ಲ, ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಫಸ್ಟ್ ಮನೆಗೆ ಹೋಗ್ಬಿಡ್ಬೇಕು ಅಂತ ಅನ್ನಿಸ್ತಿತ್ತು ನಮಗೆ. ಹಾಗಾಗಿ ಅಲ್ಲಿ ನಾವೇನು ತಿನ್ನೋದಕ್ಕೆ ಹೋಗಲಿಲ್ಲ, ಪಾರ್ಸಲ್ನ ತಗೊಂಡೋದ್ವಿ. ನೋಡ್ತಿರ್ಬೋದು ನೋಡಿ ಎಷ್ಟು ಥರ ವೆರೈಟಿ ಇದೆ ಅಂದ್ಬಿಟ್ಟು ಅಲ್ಲಿ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಚೆನ್ನಾಗಿದೆ, ತಗೋಬೋದು, ಪರವಾಗಿಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಲಾಸ್ಟ್ ಟೈಮ್ ಒಂದು ಸಲ ಮನೆಯವ್ರು ಇಲ್ಲಿಂದನೇ ತೊಗೊಂಬಂದಿದ್ರು, ನಾನು ಬಂದಿರಲಿಲ್ಲ ಅವತ್ತು.
ಇವತ್ತೇಗೂ ಇಲ್ಲ ಆನ್ the way ಹೋಗ್ತಿದ್ವಲ್ಲ, ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಬಿಡೋಣ, ಸೊ ಚೆನ್ನಾಗಿರೋದನ್ನು ನಿಮಗೂ ಕೂಡ ತೋರಿಸೋಣ ಅಂತ ಅನ್ನಿಸ್ತು. ಆಗ ಮನೆಗೆ ತೊಗೊಂಬಂದ್ವಿ. ನಾನು ಗಡ್ಬಡ್ ಐಸ್ ಕ್ರೀಮ್ನ ಕೇಳಿದೆ, ಅವರು ಈ ಥರ ಬಂದಿದೆ ಹೊಸ್ದಾಗಿ, ಈಗ ಚೆನ್ನಾಗಿರುತ್ತೆ ವಿತ್ ಇದು ಕೇಕಲ್ಲಿ ಐಸ್ ಕ್ರೀಮ್ನ ಮಾಡಿರೋದಂತೆ, ಕೇಕ್ ವಿತ್ ಐಸ್ ಕ್ರೀಮು. ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಹಾಗೆ ನನ್ನ ಮಗಳು ಅದೇನೋ ಓರಿಯೋ ಅಂತೆ ಅದನ್ನು ತಗೊಂಡ್ಳು. ಮನೆಯವರು ಅವರೊಂದು ಬೇರೆ ಫ್ಲೇವರ್ದು ತಗೊಂಡ್ರು. ಮಗ ವಾಟರ್ ಮೆಲನ್ದು ಬೇಕು ಅಂತ ಅಂದ್ಬಿಟ್ಟು ಅವನು ತಗೊಂಡ. ಎಲ್ಲದೂ ಕೂಡ ಒಂದೊಂದು ಥರ ಡಿಫ್ರೆಂಟಾಗಿ ಡಿಫ್ರೆಂಟ್ ಟೇಸ್ಟಲ್ಲಿ ಚೆನ್ನಾಗಿತ್ತು. ಐಸ್ ಕ್ರೀಮ್ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬಿಸಿಲಲ್ಲಿ ಬಂದಾಗ ಏನಾದರೂ ತಣ್ಣಗಿರೋದನ್ನು ತಿನ್ನಬೇಕು ಅಂತ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ? ಹಾಗಾಗಿ ಐಸ್ ಕ್ರೀಮ್ ಎಲ್ಲ ತಿಂದು ಆಮೇಲೆ ಫುಲ್ಲು ಸುಸ್ತಾದಂಗೆ ಅನ್ನಿಸ್ತಿತ್ತು. ಬೆಳಗ್ಗೆ ಬೇಗ ಬೇರೆ ಎದ್ದಿದ್ದರಿಂದ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಬೇಕು ಅಂತ ಅನ್ನಿಸ್ತು, ಆದರೆ ನಿದ್ದೆ ಬರಲಿಲ್ಲ. ಸಿಕ್ಕಾಪಟ್ಟೆ ಬಾಡಿ ಎಲ್ಲ ಪೇಯ್ನ್ ಆಗ್ತಿತ್ತು, ಒಂಥರ ಅನ್ಕಂಫರ್ಟ್ ಫೀಲ್ ಆಗ್ತಿತ್ತು. ಆದರೂ ಏನು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ ಆಮೇಲೆ ನಾವು ಸಂಜೆ ಟೈಮ್ಗೆ ಸ್ವಾತಿ ಡೆಲಿಕೆಸಿಗೆ ಊಟಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲೂ ಏನು ಜಾಸ್ತಿ ಎಲ್ಲ ಏನು ತಿನ್ನಲಿಲ್ಲ, ಲೈಟಾಗಿ ಒಂದು ಗೋಬಿ ಮತ್ತು ಒಂದು ಚನ್ನ ಬತೂರ ಮತ್ತು ಬೋಂಡ ಸೂಪ್ ಆ ಥರ ಲೈಟಾಗಿ ತಿಂದ್ವಿ ಅಷ್ಟೇ. ಬೆಳಿಗ್ಗೆನೂ ಹೋಟೆಲ್ದೇ ಆಗಿದ್ದರಿಂದ ನೀವು ಯಾಕೋ ಹೊಟ್ಟೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ಹಂಗಾಗಿ ಮನೆಯಲ್ಲಿ ಇವತ್ತು ಮಾಡೋ ಅಷ್ಟು ಪೇಷನ್ಸ್ ಇರಲಿಲ್ಲ. ಮನೆಯವರು ಸ್ವಲ್ಪ ಬ್ಯುಸಿ ಇದ್ದರು, ಅವರು ಕೂಡ ಇವತ್ತು ಏನು ಮಾಡೋದಕ್ಕಾಗಲಿಲ್ಲ. ಹಂಗಾಗಿ ಹೊರ್ಗಡೆನೇ ಹೋಗ್ಬಿಡೋಣ ಅಂದ್ಬಿಟ್ಟು ಈಗ ಅಲ್ಲಿ ಊಟ ಮಾಡ್ತಾಯಿದ್ದೀವಿ. ಚೆನ್ನಾಗಿರುತ್ತೆ ಇಲ್ಲಿ, ಆದರೆ ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. ಹೊರಗಡೆ ನೋಡ್ತಿರ್ಬೋದು ಜನ ಎಲ್ಲ ಎಷ್ಟಿದ್ದಾರೆ ಅಂತ. sunday ಆಗಿದ್ದರಿಂದ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಆ ಒಳಗಡೆ ಆ ಜಾಗ ಸಿಗೋದೇ ಕಷ್ಟ ಇಲ್ಲಿ. ಅಂಥದ್ರಲ್ಲಿ ನಾವು ಪರವಾಗಿಲ್ಲ, ನಮಗೆ ವಿಂಡೋ ಪಕ್ಕನೇ ಸಿಕ್ಕಿತ್ತು ಜಾಗ. ನನ್ನ ಮಗನಿಗೆ ಒಂದು ಇಡ್ಲಿನ ಕೊಡಿಸಿದ್ವಿ. ಅವನು ಈ ಥರದ್ದು ಈ ಗೋಬಿ ಆ ಥರದ್ದೆಲ್ಲ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಒಂದು ಎರಡು ಎರಡು ಮೂರು ಪೀಸ್ ಅಷ್ಟೇ ತಿನ್ನೋದು. ಈಗ ನೋಡ್ತಿದ್ದೀರಲ್ಲ, ಇದು ಚನ್ನ ಬತ್ತೂರ, ಇದು ನಮ್ಮ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಒಂದು ತಗೊಂಡ್ರೆ ಇಬ್ರಿಗೆ ಆಗುತ್ತೆ. ನಾವು ಬೇರೆ ಎಲ್ಲ ತಿಂದಿದ್ರಿಂದ ಮೂರು ಜನನೂ ಶೇರ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿರುತ್ತೆ, ಇದು ನಮ್ಮ ಫೇವ್ರೇಟ್ ಅಂತಲೇ ಹೇಳ್ಬೋದು. ದೊಡ್ಡದಾಗಿ ಪೂರಿ ಮಾಡಿಕೊಡ್ತಾರೆ, ಹಾಗೆ ಒಂದು ಬೌಲ್ ತುಂಬ ಚೆನ್ನ ಬತೂರನ ಕೊಡ್ತಾರೆ. ಚೆನ್ನಾಗಿತ್ತು. ಎಲ್ಲರೂ ಕೂಡ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಊಟ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಇವತ್ತು ಒಂದು ಗೃಹ ಪ್ರವೇಶಕ್ಕೆ ಕೂಡ ಹೋಗ್ಬೇಕಿತ್ತು, ಬೆಳಗ್ಗೆನೇ ಹೋಗ್ಬೇಕಿತ್ತು, ಆದರೆ ವರ್ಕಲ್ಲಿ ಬ್ಯುಸಿ ಇದ್ದಿದ್ದರಿಂದ ಹೋಗೋದಕ್ಕಾಗಿರಲಿಲ್ಲ. ಹಾಗೆ ಸಂಜೆನಾದರೂ ಹೋಗಿ ಅವ್ರನ್ನ ಹಾಗೆ ಮಾತಾಡ್ಸ್ಕೊಂಬರೋಣ ಅಂತ ಅನ್ನಿಸ್ತು, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಈಗ ಏನಾದರೂ ಗಿಫ್ಟು ತಗೊಳ್ಬೇಕಲ್ಲ ಗೃಹ ಪ್ರವೇಶಕ್ಕೆ ಹೋಗ್ಬೇಕಾದ್ರೆ, ಹಾಗೆ ಬರೀ ಕೈಲಿ ಹೋಗೋದು ಬೇಡ ಅಂತ ಇಲ್ಲೇ ಚನ್ನಪಟ್ಟಣದ ಗೊಂಬೆಗಳಂತ ಇದೆ ಸ್ವಾತಿ ಡೆಲಿಕೆಸಿ ಪಕ್ಕ.
ಅಲ್ಲೀಗ ನೋಡ್ತಾ ಇದ್ದೀವಿ ಗಿಫ್ಟ್ ಐಟಮ್ಸು ಏನೇನೆಲ್ಲ ಸಿಗ್ಬೋದು ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಇಲ್ಲಿ, ಆದರೆ ಸ್ವಲ್ಪ ಕಾಸ್ಟ್ಲಿ. ಇಲ್ಲಿ ಟೂರಿಸ್ಟ್ ಪ್ಲೇಸ್ ಥರನೇ ಆಗೋಗಿದೆ ಇದು. ಸ್ವಾತಿ ಡೆಲಿಕೆಸಿಗೆಲ್ಲ ಜಾಸ್ತಿ ಇಲ್ಲಿ ಜರ್ನಿ ಮಾಡೋರು ಬರ್ತಿರ್ತಾರಲ್ಲ, ಅಂದರೆ ಬೇರೆ ಬೇರೆ ಕಡೆಯಿಂದ ಎಲ್ಲ ತುಂಬ ಜನ ಬರ್ತಿರ್ತಾರಲ್ಲ, ಅವರೆಲ್ಲ ತುಂಬ ಶಾಪಿಂಗ್ ಮಾಡ್ತಿರ್ತಾರೆ. ಹಾಗಾಗಿ ಪ್ರೈಸೆಲ್ಲ ಸ್ವಲ್ಪ ಜಾಸ್ತಿನೇ ಇಟ್ಟಿರ್ತಾರೆ. ಆದರೆ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೆಲ್ಲ ಚನ್ನಪಟ್ಟಣದಲ್ಲಿ ಮಾಡೋ ಅಂಥದ್ದಂತೆ, ಅದನ್ನು ತಂದು ಇವರಿಲ್ಲಿ ಸೇಲ್ ಮಾಡೋದಂತೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾರಿಗಾದರೂ ಗಿಫ್ಟ್ ಏನಾದ್ರು ಕೊಡೋದಕ್ಕೆ ಈ ಥರ ಏನಾದ್ರು ನೀವು ಹುಡುಕ್ತಿದ್ದೀರಾ ಅಂದರೆ ಅಲ್ಲಿ ಹೋಗಿ ತಗೋಬೋದು. ತುಂಬ ಜಾಸ್ತಿನೂ ಏನಲ್ಲ, ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. ಆದರೆ ಎಲ್ಲ ಥರದ್ದು ಸಿಗುತ್ತೆ. ನೋಡ್ತಿರ್ಬೋದು ಏನೇನೆಲ್ಲ ಕೊಡ್ಬೋದು, ಏನೇನೆಲ್ಲ ಸಿಗುತ್ತೆ ಅಂತ ನಿಮಗೊಂದು ಐಡಿಯಾ ಬರಲಿ ಅಂದ್ಬಿಟ್ಟು ನಾನು ಕೆಲವೊಂದಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಚೆನ್ನಾಗಿತ್ತು, ಪರವಾಗಿಲ್ಲ, ಓಕೆ ಅಂತ ಅನ್ನಿಸ್ತು ನನಗೆ. ಅರ್ಜೆಂಟಿಗೆ ಏನಾದರೂ ಈ ಥರ ತಗೋಬೇಕು ಅಂದರೆ ಆರಾಮಾಗಿ ಇಲ್ಲಿ ಬಂದು ತಗೋಬೋದು. ಹಾಗೆ ಪರ್ಸ್ಗಳು ಕೂಡ ಇತ್ತು. ಇದು ಈ ಸಲ ಹೊಸ್ದಾಗಿತ್ತು, ನಾವು ಲಾಸ್ಟ್ ಟೈಮ್ ಹೋದಾಗ ಇರಲಿಲ್ಲ. ಹಾಗೆ ಇದು ಭತ್ತದ್ದು ತೋರಣ ಅದನ್ನು ಕೂಡ ಸೇಲ್ ಮಾಡ್ತಿದ್ರು. ಫೋರ್ ಹಂಡ್ರೆಡ್ ರುಪೀಸ್ ಅಂತ ಅಂದರು. ನೋಡಿದ್ವಿ ಅಷ್ಟೇ. ಏನು ತಗೊಂಡ್ವಿ, ಏನು ಗಿಫ್ಟ್ ಕೊಟ್ವಿ ಅಂತ ನಾನಿಲ್ಲಿ ರಿವೀಲ್ ಮಾಡೋಕ್ಕೆ ಹೋಗಿಲ್ಲ. ಅದು ಬೇರೆಯವರಿಗೆ ಕೊಡ್ತಿರೋದಲ್ವ, ಹಂಗಾಗಿ ಅವ್ರಿಗೆ ಯೂಸ್ ಆಗೋ ಥರನೇ ಕೊಟ್ಟಿದ್ದೀನಿ. ಏನು ಅಂತ ಎಲ್ಲ ಏನಿಲ್ಲಿ ನಾನು ತೋರಿಸ್ತಿಲ್ಲ. ಆದರೆ ಎಲ್ಲದೂ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಅದ್ರ ಪಕ್ಕನೇ ನ್ಯೂ ಮಂಗಳೂರು ಸ್ಟೋರ್ಸ್ ಅಂದ್ಬಿಟ್ಟು ಒಂದಿದೆ, ಅಲ್ಲೂ ಕೂಡ ನೋಡೋಣ ಅಂತ ಹೋದ್ವಿ. ಇಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಮಣ್ಣಿನ ಪಾತ್ರೆಗಳು ತುಂಬ ಚೆನ್ನಾಗಿ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ, ಆದರೆ ಹೆವಿ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಅದು ಪ್ರೈಸ್ ಕೇಳಿದ್ರೇ ಬೇಡವೇ ಬೇಡ ಅಂತ ಅನಿಸ್ಬಿಡುತ್ತೆ. ನೋಡ್ತಿರ್ಬೋದು ಇಲ್ಲೆಲ್ಲ ಪಿಂಗಾಣಿ ಜಾರ್ಗಳು, ಇದೆಲ್ಲ ಆನ್ಲೈನಲ್ಲೆಲ್ಲ ತುಂಬಾ ಕಡಿಮೆ ಪ್ರೈಸಿಗೆ ಸಿಗುತ್ತೆ. ಇಲ್ಲೊಂದು ಚಿಕ್ಕ ಜಾರ್ಗೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹೇಳಿದ್ರು. ತುಂಬಾ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ನಾನು ರೀಸೆಂಟಾಗಿ ಕಿಚನ್ ಮೇಕ್ ಓವರೆಲ್ಲ ಮಾಡಿದಾಗ ನಾನು ಆನ್ಲೈನಲ್ಲಿ ಶಾಪಿಂಗ್ನ ಮಾಡಿದ್ದೆ. ಅದಕ್ಕೆ ಹೋಲಿಸ್ಕೊಂಡ್ರೆ ಕ್ವಾಲಿಟಿ ಅಂತೂ ಸೇಮೇನೇ ಇದೆ. ನಾನು ತರಿಸಿದ್ದೀನಲ್ಲ ಅದೇ ಥರನೇ ಇತ್ತು ಇಲ್ಲೂ ಕೂಡ ಕ್ವಾಲಿಟಿ, ಆದರೆ ಪ್ರೈಸ್ ಮಾತ್ರ ಹೆವಿ ಕಾಸ್ಟ್ಲಿ ಇತ್ತು. ನಾನು ಹೇಳಿದ್ನಲ್ಲ, ಟೂರಿಸ್ಟ್ ಪ್ಲೇಸ್ ಥರ ಆಗಿರೋದ್ರಿಂದ ಸ್ವಲ್ಪ ಪ್ರೈಸಸ್ ಎಲ್ಲ ಜಾಸ್ತಿನೇ ಇರುತ್ತೆ. ಇಲ್ಲಿ ಎಲ್ಲ ಜಾಸ್ತಿ ಬೇರೆ ಬೇರೆ ಕಡೆಯಿಂದ ಬರೋ ಜನಗಳು ಓಡಾಡೋದ್ರಿಂದ ಅವರೆಲ್ಲ ತಗೊತಾರೆ. ಹಾಗೆ ಈ ಒಂದು ಪುಟ್ಟ ಗಣೇಶನ ಕೂಡ ನೋಡಿದ್ವಿ, ಅದು ತುಂಬಾ ಜಾಸ್ತಿ ಹೇಳಿದ್ರು. ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಮಕ್ಳಿಗೆಲ್ಲ ತುಂಬ ಚೆನ್ನಾಗಿ ಗಾಳಿ ಎಲ್ಲ ಬೀಸ್ತಾ ಇತ್ತು, ಅವ್ರಿಗೆ ಆಟ ಆಡೋದಕ್ಕೆ ಚೆನ್ನಾಗಿತ್ತು ಜಾಗ. ಅಲ್ಲಿ ಮಕ್ಳು ಆಟ ಆಡೋಕ್ಕೆ ಅಂತಲೇ ಜಾಗ ಇದೆ ಸ್ವಲ್ಪ. ಅಲ್ಲಿ ಜಾಸ್ತಿ ಮಕ್ಕಳೆಲ್ಲ ಇದ್ದರು, ಹಂಗಾಗಿ ಅಲ್ಲೇನು ನಾವು ಹೋಗಲಿಲ್ಲ. ಈ ಕಡೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೇ ಆಮೇಲೆ ಗೃಹ ಪ್ರವೇಶಕ್ಕೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೊರಟ್ವಿ. ಇದು ಅಷ್ಟೇ, ಇಲ್ಲೇ ಕುಣಿಗಲ್ಲಿಂದ ಸ್ವಲ್ಪ ಹತ್ರದಲ್ಲೇ.
ಹೋಗಿ ಹಾಗೆ ನೋಡಿ ಸಂಜೆ ಲೈಟಿಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಬೆಳಗ್ಗೆ ಬರೋದಕ್ಕಾಗಲಿಲ್ಲ, ಹಾಗೆ ಸಂಜೆ ಹೋಗ್ಬಿಟ್ಟು ಮಾತಾಡ್ಸ್ಕೊಬರೋಣ ಅಂತ ಹೀಗೆ ಹೋಗಿದ್ವಿ. ತುಂಬ ಚೆನ್ನಾಗಿ ಪೂಜೆನೂ ಕೂಡ ಎಲ್ಲ ಮಾಡಿದರು. ಇವರು ನನ್ನ ಸಬ್ಸ್ಕ್ರೈಬರ್, ಹಾಗೆ ನನ್ನ ಕಸ್ಟಮರ್ ಕೂಡ ಹೌದು, ಹಾಗೆ ನನ್ನ ಫ್ರೆಂಡು ಕೂಡ ಹೌದು. ನಾನು ಒಂದು ಸಲ ರಾಮ ಸೀತೆದು ಸರನ ತೋರಿಸಿದ್ನಲ್ಲ, ಆನ್ಲೈನಿಂದ ಆರ್ಡ್ರ್ ಮಾಡಿದ್ದಾರೆ ನನ್ನ ಕಸ್ಟಮರ್ ಒಬ್ಬರು ಅಂತ, ಅದು ಇವರೇನೆ. ಅವರ ಮನೆಯ ಗೃಹ ಪ್ರವೇಶಕ್ಕೇ ನಾವು ಇವಾಗ ಬಂದಿರೋದು. ಡ್ಯೂಪ್ಲೆಕ್ಸ್ ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಪ್ಲ್ಯಾನ್ ಮಾಡಿ ಇದೇ ಥರ ಬರಬೇಕು ಅಂತೆಲ್ಲ ಒಂದೂವರೆ ವರ್ಷದಿಂದ ಪ್ಲ್ಯಾನ್ ಮಾಡಿ ತುಂಬ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಕುಣಿಗಲ್ನಲ್ಲೇ ಇದ್ದರು, ಇವಾಗ ಇಲ್ಲಿಗೆ ಶಿಫ್ಟ್ ಆಗ್ತಿದ್ದಾರೆ. ಇವರೇನೆ ವಿಡಿಯೋದಲ್ಲಿ ಪಾಪ ಅವ್ರು ಬೆಳಿಗ್ಗೆ ಎಲ್ಲ ಚೆನ್ನಾಗಿ ರೆಡಿಯಾಗಿರ್ತಾರೆ, ಆದರೆ ನಾವು ಬಂದಿದ್ದ ಟೈಮಲ್ಲಿ ಈ ಥರ ಇದ್ದರು. ಹಂಗಾಗಿ ನಾವು ಫುಲ್ಲೆಲ್ಲ ಏನು ತೋರ್ಸೋದಕ್ಕೆ ಹೋಗಲಿಲ್ಲ. ನಂಗೆ ಈಗ ಸೊ ತಾಂಬೂಲ ಎಲ್ಲ ಕೊಟ್ಟರು, ಹಾಗೆ ಸ್ವೀಟು ಮತ್ತು ಗೋಬಿ ಎಲ್ಲ ಮಾಡಿದ್ರಂತೆ. ಊಟ ಮಾಡಿ ಅಂತೆಲ್ಲ ಹಿಂಸೆ ಮಾಡಿದ್ರು, ಆದರೆ ನಾವಲ್ಲಿ ತಿನ್ ಆಲ್ರೆಡಿ ಊಟ ಮಾಡಿದ್ರಿಂದ ಅಲ್ಲೇನೂ ತಿನ್ನೋದಕ್ಕಾಗಲಿಲ್ಲ. ಪ್ರಸಾದ ಇಸ್ಕೊಂಡು ಅಲ್ಲೇ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಈ ಒಂದು ಚಿಕ್ಕ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.